ನಮಸ್ತೆ ಎಲ್ಲರಿಗೂ, welcome back to my channel friends. ಎಲ್ಲರೂ ಆರಾಮದಿರೇನೋ? ನಾವು ಕೂಡ ಆರಾಮದೀವಿ ನೋಡ್ರಿ. ಸ್ವಲ್ಪ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋದು ಲೇಟ್ ಆಗೈತೆ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ. ಆಲ್ರೆಡಿ ನಾನು ಎಲ್ಲ ಕಮೆಂಟ್ಸ್ಗಳನ್ನು ಕೂಡ ಮತ್ತೆ ರಿಪ್ಲೈ ಕೊಟ್ಟೀನಿ. ಸೊ ಬ್ಯುಸಿ ಇದ್ದೆ, ಅವರೆಲ್ಲರೂ ಕೂಡ ಬಂದಿದ್ದರು, ನೀವು ಕೂಡ ನೋಡಿರ್ತಿದ್ರಿ ವಿಡಿಯೋದೊಳಗೆ. ಅದೆಲ್ಲನೂ ವಿಡಿಯೋಗಳು ಸ್ವಲ್ಪ ಲೇಟಾಗಿ ಹಾಕಕತ್ತಿದ್ದೆ. ಸೊ ನೀವೆಲ್ಲರೂ ಭಾಳಷ್ಟು ಪ್ರೀತಿ ತೋರ್ಸಕತ್ತೀರಿ, ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತೀನಿ. ಸೊ ಆಲ್ರೆಡಿ ಜಯ ಅವರು ಕೂಡ ಹೋದಾದ್ಮ್ಯಾಗಿಂತ ವಿಡಿಯೋ ಕಂಟಿನ್ಯೂ ಆಗಿರುವಂಥ ವಿಡಿಯೋ ಈ ವಿಡಿಯೋದೊಳಗೆ ಶೇರ್ ಮಾಡಾಕತ್ತೀನಿ. ಸ್ವಲ್ಪ ಲೇಟನ್ನು ಆಯ್ತು ನೋಡ್ರಿ. ಈಗ ನಾಳೆಗೆ ಪಡ್ಡು ಮಾಡಿದ್ರೆ ಆಯಿತು ಅಂತೇಳಿ ಮತ್ತು ಈಗ ಮಿಕ್ಸಿ ಮಾಡ್ಕೊಳ ಅಂತಿದ್ದೆ ನಾನು. ಸೊ ಮಿಕ್ಸಿ ಅದೆಲ್ಲ ಮಾಡಿ ಮತ್ತು ಇಡಬೇಕಾದ್ರೆ ಲೇಟ್ ಆಕಿತ್ತು ನೋಡ್ರಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ ನೋಡ್ರಿ. ಎಲ್ಲರೂ ಬಂದ್ಮ್ಯಾಗ ಕೆಲಸಗಳು ಇದ್ದೇ ಇರ್ತಾವೆ, ಎಲ್ಲ ಮಾಡಿ ಅಷ್ಟು ವಿಡಿಯೋ ಕೆಲಸ ಮಾಡ್ಬೇಕಂದ್ರೆ ನನಗೂ ಒಂದು ಸ್ವಲ್ಪ ಟಯರ್ಡ್ ಆದಂಗೂ ಕೂಡ ಆಗಾಕತ್ತಿತ್ತು. ಮತ್ತು ನಾನು ಸ್ವಲ್ಪ ಹೆಲ್ತ್ ಅಪ್ಸೆಟೂ ಕೂಡ ಐತಿ. ಮತ್ತು ಅದು ಹೇಳ್ತೀನಿ ನಿಮ್ಗೆ ಬರುವಂಥ ವಿಡಿಯೋದೊಳಗೆ ಯಾವ ಥರ ಏನು ಅಂತೇಳಿ ಕೇಸಿ ಹಾಗೆ. ಸೊ ಹಾಗಾಗಿ ಎಲ್ಲರೂ ಕೂಡ ಭಾಳಷ್ಟು ಸಾಧ್ಯ ಆದಷ್ಟು ನೀವು ನನಗೆಲ್ಲರೂ ಕೂಡ ಸಪೋರ್ಟ್ ಕೊಡಕತ್ತೀರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆ ಯಾವತ್ತೂ ಕೂಡ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆಗೆ ಅವರು ಊರಿಗೆ ಹೋಗೋರು ಇದ್ರು ನೋಡ್ರಿ, ಅವಾಗೂ ಸುಸ್ತಾದಂಗಂತ ಅನ್ಸಕತ್ತು ಬಿಟ್ಟಿತ್ತು. ಬಟ್ ಎಲ್ಲರ ಜೊತೆಗೂ ಫುಲ್ ಜೋಶಿಂದ ಮಾತಾಡ್ತಾರ. ಸೊ ಇವಾಗ ವಿಡಿಯೋನ ನೀವು ಪೂರ್ತಿಯಾಗಿ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ್ ಮಾಡಿರಿ.
ನಾ ಬಾಳೆಹಣ್ಣು ತರಂಗಿಲ್ಲ ಹೇಳ್ದ, ತಂದ ಮೇಲೆ ಮುಚ್ಚಿಡ್ರಿ ತಂದೆ.
ಈಗ ಎರಡೇ ಉಳ್ದಾವ ಅಲ್ಲಿ ಆಯಿ, ಬಾಳೆಹಣ್ಣಲ್ಲಿ ಎರಡೇ ಉಳ್ದಾವು.
ಇಲ್ಲ, ಬರೋಣ ಹುಡುಗ ಒಂದ್ ಕೊಟ್ಟನಲ್ಲ ಇವ, ಯಾರ್ ಜಬರಿಸಿದ್ರು ಬಿಡಲ್ಲ, ಏನ್ ಬಿಡಲ್ಲ.
ಅದು ಮ್ಯಾತ್ ಅದೇ ಹೇಳ್ತೀನಿ, ನಾ ಅದಕ್ಕೆ ತರಂಗಿಲ್ಲ, ಹೋಗಂಗಿಲ್ಲ. ಅವು ಈ ಮಳೆಗಾಲದಾಗ ಅವು ನಡೆಯಂಗಿಲ್ಲ, ಲಗೇಜ್ ಸಿಕ್ಕಾವತ್ತ.
ಅಲ್ಲ, ಒಂದ್ ತಿನ್ಲಿ, ಯಾರ್ ತಿನ್ಲಿ ತಮ್ಮ, ಒಟ್ಟ ಹಾಗೆ ಹೋಗುದು, ಹರ್ಕೊಂಡ್ ಬರುದು, ತಿನ್ನೋದು.
ಹಂಗೆ ಮಾಡ್ತಾನ ಅವ.
ಸರಿ.
ನಾ ಅದಕ್ಕೆ ತರ್ಲಿಕ್ಕೆ ಹೋಗಲ್ಲ. ತಂದ್ರೆ ಬಿ ಅಟ್ಟೆ ಎಣಸ್ ಎಣಸ್ ಆರೇ ಒಂದು ಅರ್ಧ ಡಜನೇ ತರ್ತೀನಿ. ಇವತ್ತಂದ್ರೆ ಇವ್ರು ಯಾರು ತಿಂದ್ರೆ ಅಕ್ಕಿ ಯಾರು ತಿಂದ್ರೆ ಇವ್ ಯಾರು ತಿಂದ್ರೆ ಮುಗಿಸ್ಬೇಕ.
ನೀರ್ ಕೊಡ.
ನೀರ.
ಹಾಯ್ ನೋಡ್ರಿ ಎಲ್ಲರಿಗಿ,
ಸಾಕಿಲ್ಲಪ್ಪು.
Savita life Kannada vlog
ಅಸ್ತಿನ ನೀ ಸುಮ್ ಕುಂದ್ರ ತಾನೇ ಆಗ್ತದ.
ವಿಡಿಯೋಕ ಗುಡ್ ನೈಟ್ ಅನಿ ಈಗ.
Good night. Good night. ತಡಿ ತಡಿ,
ಎಲ್ಲರಿಗಿ ನಿಮ್ಗ ಸವಿತಾ ಮೇಡಮ್ ಅವ್ರಿಗೆ ಗುಡ್ ನೈಟು.
ಬತ್ತ.
ಹಗಲೆಲ್ಲ ಹೇಳೋದ್ರಾಗ ಏನೈತ್ರಿ, ಎಲ್ಲರೂ ನೋಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ.
ಚುಟ್ಟು ನೀರ್ ಕೊಡ.
ಆದ್ರೂ ಮಾಡ್ಲಾರ್ದವ್ರು ಎಲ್ಲರೂ ಒಬ್ರು ಇದ್ರಂದ್ರ ಮಾಡ್ರಿ. ಅದು ಯಾವಾಗಾರ ಹೇಳ್ತಾರಲ್ರಿ, ಹೇಳೋರ್ನ ಎಬ್ಸಬೇಕು, ಬೀಳೋರ್ನ ಬೀಳ್ಸಬೇಕನ್ನಂಗ ಮಾಡಬೇಡ್ರಿ. ಎಲ್ಲರಿಗೆ ದಯಮಾಡಿ ನಾನು ರಗಡ್ಸಲೇ ಹೇಳ್ಕೊಂದಿನಿ, ಬೇಡ್ಕೊಂದಿನಿ. ನಾನು ಇಂಥ ಯೂಟ್ಯೂಬ್ ಮಾಡೋರ್ನ ಮೊದಲಿಂದ ನೋಡ್ ನೋಡೇನ ನನಗೆ ಯೂಟ್ಯೂಬದ್ದು ತಲೆ ತಗೊಂಡಿತ್ತು. ನನ್ನ ಮಕ್ಕಳು ಮಾಡಾಕತ್ಯಾರ, ನಿಮ್ಮ ಮಕ್ಕಳು ಯಾರ ಮಕ್ಕಳು ಮಾಡ್ತಾರ, ಯಾರು ಸೊಸ್ತೆಯರು ಮಾಡ್ತಾರ, ಎಲ್ಲರೂ ನೀವು ನೋಡ್ರಿ, ನಾವು ನೋಡ್ತೀವಿ, ನೀವು ಸಬ್ಸ್ಕ್ರೈಬ್ ಮಾಡ್ರಿ, ನಾವು ಮಾಡ್ತೀವಿ. ನಾವು ನಾಳೆಗೆ ತಯಾರಾಗಿವ್ರಿ. ನಾಳೆ ಮತ್ತೆ ಬ್ಯಾಡ ಅನ್ನಕತ್ತ ನಾಳೆಯ ಮುಂಜಾನೆ ಏನು ಮಾಡ್ತೀವೋ ಗೊತ್ತಿಲ್ಲ.
ಮತ್ತು ಆಮೇಲೆ ಮುಂಜಾನೆ ಇಡೋದಾಗ ಮತ್ತೆ ಹೇಳ್ತೀವಿ ನೋಡ್ರಿ. ಇಷ್ಟೊತ್ತನ ಇಲ್ಲೇ ಒಬ್ಬಾಕಿ ಅಕ್ಕನ ಮಗಳದಾಳ ಬಂದಿದ್ರು, ನಾಷ್ಟ ಆಯ್ತು ಊಟ ಆಯ್ತು. ಅವರು ಈಗ ಮತ್ತೆ ಭಾಳ ದೂರ ಐತಿ ನೋಡ್ರಿ. ರಿಕ್ಷಾಕ್ಕೆ ಹೋದ್ವಿ ಅಂದ್ರೆ ಹೋಗಾಕ ದೋನ್ಸೆ ಬರಾಕ್ ದೋನ್ಸೆ ರೀ ಅವ್ರ ಮನೆಗೆ. ಸೊಲ್ಲಾಪುರದಾಗನ ಸಾತ್ ರಸ್ತಾಲಿಂದ ಮುಂದೆ ಐತ್ರಿ ಅವ್ರ ಮನಿ.
ಬೇಡ.
ಮತ್ತು ಅದ್ರ ಸಲಾಗ ನೀವ ಬಂದು ಹೋಗ್ರಿ ನನ್ನ. ಆಕಿನೂ ಎರಡು ಗಂಡ ಹಿಡ್ದಾಳ್ರಿ, ಸರುನು ಎರಡು ಗಂಡ ಹಿಡ್ದಾಳ. ಅವರು ಒಟ್ಟ ಲಗ್ನಾಗಿಂದ ಭೇಟಿ ಆಗಿದ್ದಿಲ್ಲ, ಇವತ್ತು ಭೇಟಿ ಆದ್ರ ನೋಡ್ರಿ ಅವರು. ಎಲ್ಲರಿಗೆ ನಾ ಹೇಳೋದು, ಅವ್ರ ಮೇಡಮ್ ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ. ಎಲ್ಲರಿಗೂ ಗುಡ್ ನೈಟ್.
ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಮಿಕ್ಸಿ ಮಾಡಿದೆ ನೋಡ್ರಿ ನಾನು. ನಾಳೆ ಪಟ್ಟಿಗೆ ಸ್ವಲ್ಪ ಅನ್ನ ಇದ್ದಿದ್ದಿಲ್ಲ ರೀ, ವೈಟ್ ರೈಸ ಈ ಚಿತ್ರಾನ್ನನೇ ಐತೆ ನೋಡ್ರಿ. ಹಂಗಂತೇಳಿ ಮತ್ತು ಸ್ವಲ್ಪ ಅವಲಕ್ಕಿನ ನೆನೆ ಇಟ್ಟಿದ್ದೀನಿ ರೀ ನೀರು ಹಾಕಿ. ಆಮೇಲೆ ಈಗ ಎಲ್ಲ ಆದ್ಮ್ಯಾಗ ಮತ್ತು ಅವಲಕ್ಕಿನ ಮಿಕ್ಸಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಒಂಚೂರು ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಈಗ ಮುಚ್ಚಿಟ್ಬಿಡ್ತೀನಿ ರೀ. ಈಗ ಒತ್ತಾಗ ಸ್ಟೀಲಿನ ಡಬ್ಬ್ಯಾಗ ಹಾಕಿ ನೋಡ್ರಿ, ಈಗ ಮುಚ್ಚಿಟ್ಬಿಡ್ತೀನಿ. ಇದನ್ನು ಬೆಳಗ್ಗೆನೇ ನೋಡಮ್ರಿ ಫ್ರೆಂಡ್ಸ್, ಒಮ್ಮೆ ಉಬ್ಬುತ್ತ ಒಮ್ಮೆ ಉಬ್ಬಂಗಿಲ್ಲ ಹಿಟ್ಟ ಏನಾಗತ್ತೆ ಬೆಳಗ್ಗೆ ನಿಮ್ಗೆ ತೋರಿಸ್ತೀನಿ.
ಅನ್ನಲಾಗಲು
ಶಾರಾ ಮುಂದೆ ಲಾಡ್ ಭಾಳ ಆಗೈತೆ ನಿನಗೆ, ಅದಕ್ಕೆ ಮಾಡಾಕತ್ತಿದ್ ನೀನ.
ನೀ ಶಾಳೆ ಕಾಪನ ಅಂದನೆ.
ಅದಕ್ಕೇನು ಸಂಬಂಧ ಇಲ್ಲ ಬಿಡು. ನಾ ಏನು ವರ್ಷದಾಗ 2 ದಿನ ಬಂದೇನೇನು ಆದಿತ್ತೇನು, ಅವೆಲ್ಲ ಬೆರ್ಕಿ ಹುಡುಗರಲ್ಲ.
2 ತಿಂಗಳಾತ ಈಗ. ಮತ್ತು ಅಲ್ಲಿ ಸಿದ್ಲು ಅಲ್ಲಿಂದ ಬರೋ ಸುಷ್ಟಕ್ಕದಳ ಒಳ್ಳಿ ಬಂದು.
ಅಲ್ಲ, ಆಕಿ ಹಾಸ್ಟೆಲ್ಗೆ ಹೋಗಿ ಇದ್ದು ಮಂದಿ ಕೂಡ ಪಾರಾಗಿ ಬರೋ ಮಗಳು ಇಲ್ಲ.
ಏವಾ ನೈಟಿ ಎಲ್ಲಿ ಸೇರ್ಸಿದವ?
ನಾನು ಬೈತೀನಿ ಕರೆ. ಹಾ,
ನೈಟಿ ಎಲ್ಲಿ ಸೇರ್ಸಿದ್ವಿ?
ಏನು
ಇವರು ಇನೇಗ ಟ್ರಯಲ್ ನೋಡಕ್ ಹೋಗಿದ್ರಿ, ಬೈಕ್ ರೀಡಿಂಗ್ ಹೋಗಿದ್ರು ಅವ್ರ ಮಾಮ ಬೈಕ್.
ಫ್ರೆಂಡ್ಸ ನೋಡ್ರಿ, ನಾನು ಗಾಡಿ ಕಲಿಯಕಂತ ಹೋಗಿದ್ನಿ. ನನ್ನ ವಿಡಿಯೋದೊಳಗೆ ಹೇಳಿ ಹೋಗಿದ್ನಿ, ಇದ್ರಾಗ ಹೇಳಿಲ್ಲ, ಹೇಳಾತೀನಿ. ಹೋದ್ನಿ, ಇಷ್ಟು ಈಜಿ ಐತಿ ಗಾಡಿ ಅಂದ್ರ ಫಸ್ಟ್ನೇ ಸಲಕ ನಮ್ಮ ಮಾಮರ್ ಕುಂದಿಸ್ಕೊಂಡ್ ಹೊಡ್ದಿ ನಾ ಗಾಡಿ.
ಬರೇ ಅದ ನಿಂಗೆ ಹೇಳ, ಅದು ಗಾಡಿನೂ ಓಡಂಗಿಲ್ಲ.
ಆಂಟಿ ನಿಲ್ಲಿಸ.
ನಾ ಮೊದಲು ಅದು ಹೇಳೋದು ಕೇಳಾಕಿ ಕೇಳ, ಗಾಡಿ ಓಡ್ತಾನೆ
ಎಷ್ಟ್ ಇದನ್ ಮಾಡಿದ್ರು ಹೋಗೋದೇ ಇಲ್ಲ ಮುಂದಕ್ಕೆ ಗಾಡಿ ಮಾಮ.
ಓಡಲ್ಲ ಅದು. ಕಲ್ಲಿಕ್ಕೆ ಭಾಳ ಚಲೋ ಅದ ಗಾಡಿ.
ಒಂದೊಂದು ಹಿಂಗೆ ಹಿಡಿ ಹಿಡಿದ್ರಾಗ ಬರ್ರ
ಅಲ್ಲ ಮತ್ತ ಅಲ್ಲ ನೀನ ರೀ ಮತ್ ಸೃಷ್ಟಿ ಕೊಡ್ತನಂದಿ ಅಂತ ಗಾಡಿ.
ಏ
ಒಯ್ಯಲಕ್ ನಂಗೆ ಅನ್ನೋದು ಅದಕ್ಕೆ ಅನ್ನೋದು.
ಮತ್ ನಿಮ್ ದೋಸ್ತು ಒಳಗ್ ಕೊಡಲ್ಲ?
ನನಗೆ
ನಾಳೆ ಕೊಡ್ತಾನೆ, ನಾಳೆ ಬರ್ತಾನ.
ಮತ್ ಸೃಷ್ಟಿಗೆ ಗಾಡಿ ಒಯ್ದು ಬಿಡವ ಕೊಡ್ತನಂದಿ.
ಏ ಹಂಗ ಹೇಳಾಕತ್ತಿಲ್ಲ ಯವ್ವ ಕಾಕ.
ಯಾಕೆ ಗೊತ್ತ
ನನಗೇನಂದ್ರ ಕಲಿಯಕ ಕಲಿ ಪೂರ್ತಿ ತಂದೇನೆ.
ಮಗಳಕನ್ ಗಾಡಿ ತಗೊಂತೇನು? ಮಗಳಕ ಇನ್ನೂ ಮಾಡಿಲ್ಲ, ಅದು ತಗೋತಾಳೇನು
ಎಷ್ಟ್ರಾಗೈತ್ರಿ? ಮತ್ ಮೊನ್ನೆ ಸಲ ಒಯ್ಯಾಕಿತ್ತು, ಇದನ್ನ ಒಯ್ದು ಬಿಡ್ರಿ ಅಂದ್ರಲ್ಲ.
ನೋಡಮ್ಮ. ಯಾಕೆ ಕೇಳಮ್ಮೆ, ಯಾಕೆ ಒಯ್ಯಲಕ್ಕ ಅಲ್ಲಿ ಸಿಗ್ಲಿಲ್ಲ ಇದು ಒಯ್ದು ವಾಪಸ್ ಒಯ್ಲಕ್ಕ ಅದಕ್ಕೇನದ?
ಅದು ಇಲ್ಲ, ಅದೇ ಈಗ ನನಗೆ ಕೊಟ್ಟಿರಲ್ಲ ಅದು ನಿಮ್ಮ ದೋಸ್ತಂದು ಅಪ್ಪಂದದ ನೆನಪಿಗೆ ಇಟ್ಟಾರ ಮಾರಲ್ಲ ಅಂದಿದ್ರಿ.
ಅವ್ರ ನಂತರ ವಾಪಸ್ ತಂದು ತೊಗೊಂಬರ್ತೀನಿ, ಅದಕ್ಕೇನು ಅಂತ ಬರೀ.
ಒಳ ತರ್ತೀರಿ? ಹಾಂ.
ಹೊಟ್ಟೆ ತೊಳನ ತಂದು ಕೊಡ್ತಾರ, ಮತ್ತೇನು ಇಲ್ಲದ ಅದು ಹೋಯ್ತಾರ ಅದು ಒಯ್ರಿ. ಮಗಳ ಕಡೆ ತೊಳಮೆ, ಅದಕ್ಕೆ 7-8 ರೂಪಾಯಿ ಕೊಡಮೆ ತೊಳಮೆ. ರೊಕ್ಕ ಕೊಟ್ಟೆ ತೊಳೋದು, ನಮಗೆ ಪುಗಡ್ ತೊಳೋದು.
ಎಟ್ರಿ?
ಒಂದು 10,000 ರೂಪಾಯಿ ಕೊಡಮೆ ತೊಳಮೆ.
ಇದಾರೆ.
ಮತ್ತೊಂದು ಐತಿ.
ಚಲೋ ಐತ್ರಿ.
ಹ್ಞೂ, ಆಕೆ ಒಬ್ಬಕಿನ ವಾಪಸ್
ಇಲ್ಲಿಂದ ಒಯ್ಯೋದ್ ಹೆಂಗದು?
ನೋಡ್ಕೊತ ಹ್ಯಾಂಗ.
ಅಯ್ಯೋ, ಅದು ಗಾಡಿ ರಿಪೇರಿ ಅದ, ಚಲೋ ಓಡಲಾಗ್ಯದ ಅಂದ್ ಅವ್ರು ಬ್ಯಾರೆ ತಗೊಂಡಾರ.
ಏ, ಯಾಕೆ ವಾಪಸ್ ಇಲ್ಲ ಏನು, ಗಾಡಿ ಚಲೋ ಅದ, ಇಲ್ಲಿ ಹೋಗ್ತದೆ ನಿಮ್ಮ ಊರಿಗೆ.
ಇಲ್ಲ, ನಾ ಮೊನ್ನೆ ಹೋದಾಗ ಅಂದಾರ ಅವ್ರು.
ಹ್ಞೂ, ಆಡ ಎಲ್ಲ ರಿಪೇರ್ ಮಾಡೋಣ, ಎಲ್ಲ ಓಕೆ ಆಯ್ತು. ಇದು ಏನು ಚಲೋ ಐತೇನು, ಇದಕ್ಕೆ ನಾ ರಿಪೇರ್ ಮಾಡಿ ತಂದೀನಿ.
ರಿಪೇರಿ ಮಾಡಿಸಿ ಭಾಳ ದಿನ ಆಗ್ಯದದು, ನಡೆಯಲಾಗ್ಯದ, ಇದು ಬಿ ಮುಗ್ದದ.
ಆಕೆಗೆ ಏನು ಅದ್ರ ಮಾಹಿತಿ ಇಲ್ಲ, ಗಾಡಿ ನಾವು ವಾಪಸ್ ನಂಗೆ ಗೊತ್ತದ ಚಲೋ ಅದು. ಆಕೆ ಕಲ್ಯಾ ಪುರ್ತ ಈಗ ಒಂದು ವರ್ಷ 2 ವರ್ಷ ಸಲಕರ ಚಲೋ ಅದು. ಹೇಳುವತ್ತಿಲ್ಲ, ವರ್ಷ 2 ವರ್ಷ ವಾಪಸ್ ಅದು ಬಂಗಾರಕ್ಕೆ ಹಾಕೋದು ಏನ್ ಅಂತ ಪರಿ.
ಹ್ಮ್.
ಬಂಗಾರಕ್ಕೆ ಹಾಕೋದು. ಬಂಗಾರ ಮಿಸ್ಟೇಕ್ ಮಾಡ್ಕೊಂಡ್ರಿ. ಈ ಕಡೆ ಮಹಾರಾಷ್ಟ್ರ ಸೈಡ್ ಬಂಗಾರ ಅಂದ್ರ ಮೊಡ್ಕ ಸಾಮಾನು
ನೋಡ್ಕ ಸಮಾನ
ಹಿಂಗಿರ್ತದಮ್ಮ. ನಿಮ್ ಕಡೆ ಹ್ಯಾಂಗ್ ಕರ್ಟನಿಗೆ ಇದು ಅನ್ನಲ್ಲ, ನಮ್ ಕಡೆ
ಹೇಳದು.
ತಿಳ್ಕೊಳ್ಳೋರು
ಬಂಗಾರ ಅಂಗಡಿ ಅಂದ್ರ ಬಂಗಾರ ಖರೆ ಖರೆ ಸೋನಾಕ್ ಹೋಗ್ತಾರ ಹಿಂಗ.
ಅದು ಕೇಳೋರಿಗೆ
ನೀವು ಮೋಡ್ಕಾಕ್ ಬಂಗಾರ ಅಂತೀರಂದ್ರ ಬಾಯಿ ಮ್ಯಾಗ ಕೈ ಹಿಡಿತಾರಲ್ಲ ನಮ್ ಕಡೆ.
ನಾವು ಬಂಗಾರ ಅಂತ ಹೇಳೋದು. ಈಗ ಇದಕ್ಕೆ ಇದೇನು ಬಂಗಾರ ಇದು, ಇದಕ್ಕೆ ಒಯ್ದು ಎಲ್ಲ ತೂ ಕೊಟ್ರೆ 2,000 ರೂಪಾಯಿ ಬರ್ತಾವ ಆ ಗಾಡಿಗೆ.
ಈ ನಮ್ ಊರ್ ಕಡೆ ಬಾ ಕರ್ನಾಟಕ, ನಾ ಬಂಗಾರ ಮಾರೋದಾದ್ರಿ ಒಂದ್ 10 ಎಷ್ಟ್ 20-30 ಕಿಲೋ ಆತದ, ಒಂದ್ 30 ಕಿಲೋ ಬಂಗಾರ ಮಾರ್ತಿದ್ರಿ ನಾನು. ನೋಡ್ ಹೆಂಗ್ ಮಾಡ್ತಾರ.
ಈ ಗಾಡಿ ಹಾಕಿದ್ರೆ 2,500 ರೂಪಾಯಿ ಬರ್ತಾವ.
ಹಾ.
ಆ ಗಾಡಿ ಏನ್ ಪನ ಇಲ್ಲ, ಅದ್ರೊಳಗೆ ಏನು ಬರೀ ಇಂಜಿನ್ ಐತಿ, ಮತ್ತೇನಿಲ್ಲ.
ಸಾಕಲ್ಲ ಈಗ ಹೋಗಕ ಬರಕ ಈಗ ಅದೇ ಎಷ್ಟ್ ಅನುಕೂಲ ಆಗೈತಿ.
ಯಾವ ಅದೇ ತರಕನೇ ನನಗ 11 ವರ್ಷ ಬರ್ಸ್ಯಾರ ಅವ್ರು.
ಕಲ್ಯಾಗ ಮತ್ತು ಚಲೋ ಗಾಡಿ ತೊಗೊಳ ನುಸ್ಕಾನ್ ಆತಾವ.
ಎಷ್ಟ್ ಹಳಿದಿರ್ತದಲ್ಲ ಅಷ್ಟ್ ಮಹತ್ವ ಇರ್ತದ ಗಾಡಿ.
ಹ್ಞೂ, ಓಡಂಗಿಲ್ಲ, ಅಟು ಜಲ್ ಜಲ್ ಪರ್ಫೆಕ್ಟ್ ಕೂಡ್ತದ ಅದ್ರ ಮೇಲೆ.
ಏನ್ ಗೊತ್ತನು, ಅದ್ ಗಾಡಿ ಇವ್ರಪ್ಪಂದ ಗಾಡಿ ಆದ್ರ ಅವ್ನ್ ಜರ್ರ ಮಾಡಿದಾಗ ರಮ್ಮನ್ ಬಿಡ್ತ. ಹಂಗಾಗಿ ನಾ ಒಟ್ಟ ಅದನ್ನ ಕಾಡಕತ್ತಿಲ್ಲ.
ಫಾಸ್ಟ್ ಹೋಗ್ತದ,
ಚಲೋ ಗಾಡಿ ಅದದು.
ಹ್ಞೂ, ಒಟ್ಟ ಅದಕ್ ಕೈನೂ ಹಚ್ಚಿಲ್ಲ.
ಇಲ್ಲ, ಕಲ್ಯಾತ್ನ್ಯಾಗ ಸೆಕೆಂಡ್ ಹ್ಯಾಂಡ್.
ಒಂದ್ ಮಾಮ ಟ್ರೈ ಮಾಡಿನ ಒಂದ್ಸಲ ಎರಡ್ ಸಲ ಹಿಂಗ್ ಹಿಡಿದ್ ಬಿಟ್ರೆ ಸಾಕು, ರಮ್ ಅಂದ್ಬಿಡ್ತದ ಗಾಡಿ.
ಓಡ್ತದ ಭಾಳ. ಹ್ಞೂ, ಹೊಸದ.
ಇದು ಇದು ಇಲ್ಲ, ನಾ ಗೊತ್ತಾಯ್ತು ಇದ್ರದ್ದು ಹೆಂಗ್ ಹಿಡಿಬೇಕು ಹೆಂಗ್ ಮಾಡ್ಬೇಕಂತ. ಫಸ್ಟ್ ಟೈಮ್ ಅಲ್ಲ ಸ್ವಲ್ಪ ನನಗ ಅದು ಆ ಗಾಡಿ ತಲೆಗ ಅದಲ್ಲ, ಏನ್ ಮಾಡಿದ್ರೆ ಏನಾಗುತ್ತ.
ಇಲ್ಲ, ನನಗಿದು ಕರೆಕ್ಟ್ ಐತ್ ಬಿಡು, ಚಲೋ ಐತ್ ಅದೇ ಇಲ್ಲ ಆದ್ರ
ಆದ್ರ ಇದು ನಾನ್ ರಮ್ ಮಾಡಿದ್ರು ಫಾಸ್ಟ್ ಓಡಂಗಿಲ್ಲ ಇದು.
ಈ ಹೊಸ ಗಾಡಿ ಕೊಟ್ರೆ ಬಿ ಆಕಿ ಬಿ ಹೊಡಲ್ಲ. ನೋಡಿ, ನಾಳೆಗೆ ತಂದು ಗಾಡಿ ಕೊಡು, ಯಾಕೆ ಹೊಡೆದ ಅಂತ ಹೇಳು, ಹೊಡೆಯಂಗಿಲ್ಲ ಅಕ್ಕಿ.
ಕಲ್ಯಾ ಪೂರ್ತಿ ತಗೋ, ಕಲತ್ ಮ್ಯಾಗ ಒಳಗ್ ಕೊಡ್ಬೇಕಂದಿದ್ರ ಅವರು.
ಕಲರಿಗೆ ಚಲೋ ಅದ ಇದು.
ಹ್ಞೂ,
ಅದಕ್ಕ ಮಮ್ಮಿಗೆ ಹಿಂಗ ಅಂದಾರ, ನನಗೆ ನಾ ಕೇಳಾಕತ್ತೀನಿ ಅವ್ರಿಗೆ.
ಕಲರಿಗೆ ಚಲೋ.
ಕಲಿಯರಿಗೆ ಚಲೋ ಅದು, ನನಗಂತ್ರದು ಭಾಳ ಇಷ್ಟ
ಹ್ಮ್
ಕಲ್ಲಿಗೆ ಯಾವಾಗ ನಂಬರ್ ಕಲ್ತ ಮೇಲೆ ಆಕಿಗೆ ಅಂದಾಜು ಬರ್ತಕ್ಕೆ, ಏಟು ಓಡೋಣ ಏಟು ಓಡ್ತದೆ, ಏಟು ಓಡ್ತಾನೆ ಏಟು ಓಡ್ತದೆ,
ಆಗೈತಿ.
ಹ್ಮ್
ಅದು ಅಂದಾಜು ಬರ್ತದೆ.
ನಾ ಅದಕ್ಕಾಗಿ ಅಂಜಿದ್ನಿ ಬಾ ಗಾಡಿ ಮ್ಯಾಗ. ನಮ್ ಗಾಡಿ ಒಂದ್ ಈಟ್ ಹಿಂಗ್ ಮುಟ್ಟಿದ್ರೆ ಸಾಕು ರಮ್ಮ ಬಿಡ್ತ. ಈ ಮುಂದಿನ ಗಾಡಿ
ಹೊಸದಲ್ಲ ಅದು.
ಹೊಸದು.
ಎತ್ತಿ ಬಿಡ್ತದ ಅದು ಗಾಲಿ.
ಹ್ಞೂ,
ಅದು ಈಗ 5G ಮಾಡಲ್ ಅದು.
ಹ್ಮ್
ಇದು ಯಾವಾಗಿಂದದ್ರಿ?
ಏ ಭಾಳ ತುನದ, ಭರ್ಪೂರ್ ಜನ ಜವಳ ಜವಳ ಅದ್ರ 2000 ಮಾಡಲ್ದ ಗಾಡಿ.
ಹ್ಮ್
ಎಷ್ಟು ವರ್ಷ ಇರ್ತಮ್ಮ?
20 ವರ್ಷ ಆಗಿ ಹೋಯ್ತು.
20 ವರ್ಷ. ಮತ್ತದು ರೋಡ್ ಮೇಲೆ ನಡೀತದ?
ನಮ್ದು ಆಗಕ್ಕೆ 6 ವರ್ಷ ಆತ್ ಗಾಡಿ. 6 ವರ್ಷ ಆತ್ ನಮ್ಮ ಗಾಡಿ ಅದು.
ಅದನ್ನ ಒಯ್ದು ನೀವು ಆ ಹುಡ್ಗಿ ಕೊಡ್ತೀರಿ?
ಅರೆ ಅಲ್ಲಿ ಕರ್ನಾಟಕನಾಗ ಯಾರು ಇಡೋರು? ಇಲ್ಲಿ ಮಹಾರಾಷ್ಟ್ರನಾಗ ಏನೋ ಕೇಳ್ತಾರೆ ನಮ್ಗೆ.
ಅವ್ವ,
ಕರ್ನಾಟಕನಾಗ ಯಾರು ಪೊಲೀಸ್ ಇರ್ತಾರ ನಿಮ್ಮ ರೋಡಿಗೆ?
ಯಾರು ಇರಲ್ಲ.
ಅದೇನ್ ಅವ್ರ ಊರಿಗೆ ಹೋಗಿ ಊರಿಗೆ ಬರ್ತಾರ, ಬಾಜಾರ್ಕ್ ಹೋಗಿ ಮನಿಗೆಲ್ಲ.
ನೀವು ಹೊಸ ತೊಗೊಂಡ್ರೆ ಬಿ ಹಿಡಲ್ಲ, ಹಳಿ ತೊಗೊಂಡ್ರೆ ಬಿ ಹಿಡಲ್ಲ. ಅಲ್ಲಿ ಅಲ್ಲಿ ಯಾರು ಹಿಡೋರು?
ಓಯ್ ಮಾಮ, ಹಂಗನ್ಬೇಡ ನೀ.
ಎಲ್ಲಿ ಹಿಡಿತಾರೆ ಹೇಳಣ?
ಎಲ್ಲಿ ಮುದ್ದಾಮ ಹಂಗ ಹಂಗ್ ಕೇರ್ಲೆಸ್ ಮಾಡಿ ಮುದ್ದಾಮ ಎಲ್ಲಕ್ಕೆ ಅಲ್ಲಿ ಬಂದೇ ಬರ್ತಾರ.
ಮುದ್ದೆ ಹೋದಲ್ಲಿ ಇಡ್ತಾರ ಕಾಕ.
ಅವ್ರು ಏನ್ ಮಾಡ್ತಾರ, ಹಿಡೋರು ಹೈವೇಗ್ ನಿಂದಿರ್ತಾರ.
ಹ್ಮ್ ಹ್ಮ್
ಹೈವೇಗ್ ನಿಂತಿರಲ್ಲ, ಮೋಟರ್ ಸೈಕಲ್ ಅಡ್ವಾನ್ಸಲ್ಲ, ಫೋರ್ ವೀಲರ್ ಅಡ್ವಾನ್ಸ್ತಾರ.
ಮುದ್ದೆ ಬಳಕ ಹೋದಲ್ಲಿ ನಿಂದಿರ್ತಾರ ಕಾಕ.
ಅಂದ್ರ ಈಗ ಎಲ್ಲಾ ಕಡೆನೂ ರೋಡ್ ಕೆಲಸ ನಡವಲ್ಲ, ಇದ್ದೇ ಇರ್ತಾರ ಖಾಯಂ.
ಹ್ಞೂ, ಪನ ಅಡ್ವಾನ್ಸ್ ಅಲ್ಲ, ಮೋಟರ್ ಸೈಕಲ್ ಅಡ್ವಾನ್ಸ್ ಅಲ್ಲ.
ಮೊನ್ನೆ ಇಲ್ಲೇ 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 ಮುಂದ್ಕತೆ ಹೋಗೋದ್ರಾಗ ಹಿಡ್ದಾರ, 200 ರೂಪಾಯಿ ಕೊಟ್ಟು ಬಂದೆವು.
ಹೌದು.
ನಮ್ದು ಸಿಟಿ ಅದು.
ಅಯ್ಯೋ, ನಾವ್ ಗೋವಾದಾಗ ಎಂತ ಶಾಣೆ ಅದು ಈ ಒಳಸ್ಕೊಂಡ್ ಬರೋದು ರಿವರ್ಸ್ ಬರ್ದಿರ್ತಲ್ಲ, ಕಂಡಕ್ಟಿ ದೂರ ಅದ, ಇಲ್ಲೇ ಎಡೆ ಮನಿ ಅದಾವಲ್ಲ ಅಂತೇಳಿ ತಳ್ಕೊತ ಹೊಂಟದ ನೋಡಿದ್ರ ಹಿಡಿದ್ ಬಿಟ್ರು.
ಲಗೇಜ್ ಹಿಡಿತಾರ, ಲಗೇಜ್ ಹಿಂಗ್ ಮಿಂಟಿ ಮಿಂಟಿ ಹಿಡಿತಾರ ಅಲ್ಲಿ.
ಹಾ, ಅಡ್ಡ ಮತ್ತ ಗಾಡಿ ಅಡ್ಡಕ್ಕ.
ಏ, ಇದ್ ನಮ್ದೇ ಆದ್ರಿ ಮನಿ, ಹಿಂಗ್ ಹೊಂಟಿವಿ ಹಿಂಗ್ ಹೊಳಸ್ತೀವಿ ಅಂದ್ರ ಹ್ಮ್.
ಹಾಂ, ಗೋವಾದದು ಮಿಂಟಿಗೆ ಹಿಡಿತಾರ ಅಲ್ಲಿ ಹಿಂಗ್
ಹ್ಮ್.
ಅವ್ವ, ಗೋವಾದಾಗರೆ ಕೆಟ್ಟ ಬಾಳ ಇದು ಅದರವ್ವ.
ಚೌಕಿಗೆ.
ಇಲ್ಲ, ಒನ್ ವೇ ಮತ್ತದ ಯಾಕಡೆ ಹೆಂಗಿರುತ್ತೆ ಆ ಕಡೆ ಹೋಗ್ಬೇಕು.
ಆ ಗಾಡ್ಯಾಗ ಹೋಗೋದ್ ಬಿಟ್ರದಲ್ಲ, ಇದನ್ ತಕೊಂಡು ಗಾಡಿ ಅಲ್ಲಿ ಬಂದ ತಗೋರ್ ನೀವ್ ಅಂತ ಹೇಳಿ, ಏಟ್ರ ಹೋಗ್ಲಾಕ ಇಲ್ಲೇ ಕಡೆಕಾದ್ರ ಬೇಸ್ ಅಂತೇಳಿ ಮತ್ತ ಇದ್ದಿದ್ ಇಲ್ಲೇ ಕೊಟ್ಟು ಅವ್ವ.
ಹ್ಞೂ,
ಮೊನ್ನೆ ನಮ್ಮ ಮಾಮ ಗಂಗಾ ಮಾಡಿದ್ರು, ನಾನ ಮಾರಿ ಸಣ್ಣ ಮಾಡೋಣ ಮತ್ತ ಹೆಣ್ಮಕ್ಳು ಅದಾರಂತೆ ಬಿಟ್ಟಿನ ಅಂತೇಳಿ ಗಪ್ ಇದು ಮಾಡಿದ್ರು.
ಅದೇ ಬಾಳ ಚಲೋ ಬಗನ ಪೊಲೀಸಿಗೆ ಒಯ್ದ್ರ ಅಂದ್ರ ಅಲ್ಲಿ ಒಯ್ದ್ರ ಗಾಡಿ ನಮಗೆ ಸಿಗ್ತದ ಅನ್ನೋ ಸುಳ್ಳು ಮಾತು ಹೊಳ್ಳಿ.
ಹೌದಲ್ಲ? ಹೌದ್ರಿ?
ಸಿಗಲ್ಲ
ಹಂಗೆ ಹೆಂಗ?
ಅದು. ರಿಜಿಸ್ಟರ್ ಬಾರ್ ಆಗಿತ್ತಂಗೆ ಕೊಡಂಗಿಲ್ಲ ಅದು. ನಂದು ರಿಜಿಸ್ಟರ್ ಬಾರ್ ಇತ್ತು, ಕೊಡ್ತಿತ್ತು ನಾವು ಗಾಡಿ.
ನಾವ್ ಹೊಳ್ಳಿ ಎಟ್ಟು ಕರೆಕ್ಟ್ ಸಬ್ಮಿಟ್ ಮಾಡಿದ್ವಿ ಅಂದ್ರು ಕೊಡಂಗಿಲ್ಲ.
ನೀ 10,000 ರೂಪಾಯಿ ಕೊಟ್ರೆ ಭೀ ಕೊಡ್ತಿತ್ತು ನಾವು.
ನೀವೆಂತ ಶಣ, ನಿಮ್ಮ ಗಾಡಿ ಮಂದಿ ಕೊಟ್ಟು ಮಂದಿ ಗಾಡಿ ನೀವು ತೊಗೊಂಡು ದಂಡ ಕಟ್ಟೋದು.
ತೊಗೊಂಡು ಹೋಗಲ್ಲ, ನಮ್ಗೆ ಗೊತ್ತು.
ಮತ್ತು ಕೊಟ್ಟನಲ್ಲ ನಾನೇ 200 ರೂಪಾಯಿ.
ತೊಗೊಂಡು ಹೋಗಲ್ಲ, ನಮ್ಗೆ ಗೊತ್ತು ಹೋಗಲ್ಲ.
ಹೋಲ್ ಬಿಡ್ರಿ, ಈಗ ಐಸ್ ಕ್ರೀಮ್ ತಿನ್ನೋಣ ಬರ್ರಿ. ನೋಡ್ರಿ, ಇವ್ರು ನಾಳೆಗೆ ಊರಿಗೆ ಹೋಗ್ತಾರಂತೇಳಿ ಇವತ್ತು ಐಸ್ ಕ್ರೀಮ್ ಪಾರ್ಟಿ ಅಂತ.
ಏ.
ಏ ಸಾವ್ಕಾಶ ಸಾವ್ಕೈಲೆ ಎತ್ತ ನೀನೇ ತಗೋರಿವ ಅದನ್ನ.
ತೋತಿವಾಗ.
ಯಪ್ಪ, ಬಟರ್ ಸ್ಕೋಚ್ ಐಸ್ ಕ್ರೀಮ್ ನೋಡ್ರಿ. ಇದು ಅಮ್ಮಂದ ಕಾಕಂದ?
ಅಮ್ಮಂದು ತೋರ್ಸ್ ನಾನು.
ಹ್ಞೂ.
ಏ, ನಂಗೆ ಹಾಕ್ಬೇಡ ಸ್ವಲ್ಪ, ನಂಗೆ ಬೇಡ, ಎರಡು ಮೂರು ಕೊಡ್ತೀನಿ.
ಸ್ವಲ್ಪ.
ಇಲ್ಲ, ಐಸ್ ಕ್ರೀಮು ಕಾಕ ತರ್ಸ್ಯಾರ, ಅಮ್ಮ ಕೊಟ್ಟಾಳ ನಾನು.
ಏನ್ ಹೇಳತೈತದ್ ಮಾಡ್ ಫಸ್ಟ್.
ಹ್ಞೂ, ನಾಲ್ಕು ವರ್ಷ ಔಟ್ ಸರ್.
ಹ್ಞೂ, ಮಮ್ಮಿ ಕಡೆಯಿಂದ ಪಾರ್ಟಿ ನೋಡ್ರಿ ಇದು. ಯಾಕಂದ್ರೆ ಕಾಲು ಬಿದ್ದು ಕಾಲುಂಗುರ ಉಚ್ಕೊಂಡಾರಂತ ಇವರು. ಕಾಲು ಬಿದ್ದು ಕಾಲುಂಗುರ ಉಚ್ಕ್ಯಾರ ನಂದು ಒಳ್ಳೆ ಹಾಕ್ರಿ, ನಿಮ್ಗೆ ಏನ್ರ ಐಸ್ ಕ್ರೀಮ್ ಕೊಡಿಸ್ನಂತ ಅಂದಾಳಂತ.
ತಡಿ.
ಈ ಮೊಮ್ಮಗಳಿಗೆ ಅವ್ರಿಬ್ರು ದೇಶದಿಂದ ಈಗ ನಮಗೂ ಸಿಗಾಕತ್ತೈತ್ರಿ ಐಸ್ ಕ್ರೀಮ. ಬರ್ರಿ.
ನಮ್ಮ ಮಾಮ ನಮಗ್ ಕೋನ್ ಕೊಡಿಸ್ತೀನಿ ಅಂದಿದ್ಲು, ಇರ್ಲಿ ಪಾಪ ಅಂತೇಳಿ.
ಎಬ್ಬಸ್ರೆ ಅವನಿಗೆ.
ಅರೆ ವಾ ಸುಬ್ಬಿ, ಫೋನ್ಕಿನ ಇದ ಕಾಸ್ಟ್ಲಿ ಅದವ
ಕೋನ್ಕಿನ ಇದ ಕಾಸ್ಟ್ಲಿ ಐತಿ.
ಅದಕ್ಕೆ ಹೊಸ್ರು ತಿನ್ನೋದಾಗುತ್ತ, ಅದಾದ್ರೆ ನಾವ್ ಇಬ್ರೇ ತಿನ್ಬೇಕಾಗುತ್ತಲ್ಲ ಅಂತೇಳಿ.
ಅಂದ್ರ ಗೆದ್ರವ ಸೃಷ್ಟಿ. ಮಮ್ಮಿ, ಎದಕ್ ಕೊಡ್ಸಿದಿ ಮಮ್ಮಿ ಐಸ್ ಕ್ರೀಮು?
ಅವರು ಇಬ್ರು ಅಕ್ಕ ತಂಗಿ ಕಾಲ್ ಬೀಳ್ತೀವಿ ಅಮ್ಮ, ಕೊಡಸು ಕೊಡಸು ಅಂದ್ರು, ಅದಕ್ಕ ಕೊಡ್ಸೀನಿ. ಅವ್ರ ಕಾಲ್ ಇಲ್ಲಿ ಕೊಟ್ಟಾಳಲ್ಲ ಆಂಟಿ.
ನನ್ಕಿನ ನಿನ್ ಕ್ಯಾಮರಾ ಇದೇ ಐತಿ ಸರ್.
ಕ್ಲೀನ್ ಐತಿ.
ಕ್ಲಿಯರ್ ಅದ.
ಕ್ಲಿಯರ್ ಅದ.
ಏಯ್ ಖರೆ, ಮುಂದಿಂದು ಕೆಳಗ್ ಬಿದ್ದು ಸ್ವಲ್ಪ ಸ್ಪೂನ್ ಹಾಳಾಗೈತಿ ನಮ್ದು ಕ್ಯಾಮ್ರಾ.
ಡಾರ್ಕ್ ಕಲರ್ ಬರ್ತದೆ ನಿಂದು ವಿಡಿಯೋ ಮಾಡತ್ನ್ಯಾಗ.
ಏ ರಿಯಲ್ ಬರ್ತದ, ರಿಯಲ್ ಕಲರೇ ಬರ್ತದ.
ಫ್ರಿಜ್ನಾಗ ಇಟ್ಟು ಬಂದ್ಬಿಡು.
ನಂದು ರಿಯಲ್ ಕಲರ್ ಬರ್ತೈತಿ, ಅಂದ್ರೆ ನಿಂದು ಸ್ವಲ್ಪ ಇದೇ ಐತಿ,
ಹ್ಮ್
ಸ್ವಲ್ಪ ಕಲರ್ ಕಲರ್ ಇದು ಬರ್ತೈತಿ.
ಹ್ಮ್
ಅಷ್ಟು ರಬ್ ಇಲ್ಲ ಗ್ವಾಡ್ ನಮ್ದು,
ಮುಚ್ಚಿಟ್ಟು ಹೋಗ್ಬಿಡು, ಎಲ್ಲಿ ಫೋನ್ ಇತ್ತಲ್ಲಿ
ಹ್ಮ್
ನಮ್ಮ ಗ್ವಾಡ್ ಅಷ್ಟು ರಬ್ ಇಲ್ಲ ನೋಡಿ
ಮುಂಜಾನೆ ಹುಡುಗರು ಬರ್ತೀನು.
ಹ್ಮ್
ಸೃಷ್ಟಿ. ಇಲ್ಲಿಗೆ ಇಲ್ಲಿಗೆ ಈ ಕ್ಯಾಮ್ರಾಕ ಆ ಕ್ಯಾಮ್ರಾಕ ನಿಂದ ರಬ್ ಬರತೈತಿ.
ಹೌದು, ಅದ್ರೊಳಗ ಬಾಳ ಬರತೈತಿ ಗಾಡಿ.
ಗಬಡ್ರಿ.
ಬ್ಯಾಡ್ರಿ ಬ್ಯಾಡ್ರಿ,
ಹಾಂ, ಬ್ಯಾಡ ಬ್ಯಾಡ, ಅವನಿಗೆ ಎಬ್ಸ್ಬೇಡ್ರಿ ಪಿಲ್ಲೆಗೆ. ಈಗ
ಒಂದ್ ಮೂರ್ ಬಾಳೆಹಣ್ಣು ನಾಲ್ಕು ಬಾಳೆಹಣ್ಣು ತಿಂದ ನಾವು.
ಒಂದು ಸ್ವಲ್ಪ ತಿನ್ನೀರಿ ಎಲ್ಲರೂ ಕೂಡ ಐಸ್ ಕ್ರೀಮ್. ಉಗುಳು ಬರೋದನ್ನ ಬಾಯಿ ತಕೊಂಡು. ಹಾಂ, ಓಕೆ ಬಿಡ್ರಿ, ಒಲ್ಲೆ ಅಂದರಿಗೆ ಒಲ್ಲೆ.
ಸೂಪರ್ ಆಸ್ನೆ.
ನಾವು ಎಲ್ಲರೂ ಐಸ್ ಕ್ರೀಮ್ ತಿನ್ನೋಣ ಬರ್ರಿ.
ನನಗೊಂದ್ ಸ್ವಲ್ಪ ಕೊಡ್ರಿವ.
Butter scotch ice cream mummy
ಚಮಚ.
ಹೊಲಸ್ ಮಾಡಿದ ಬಟ್ಲಾನ ಏನ್ ಸುದ್ದಿ.
ಕಡೆಯಿಂದ ಪಾರ್ಟಿ. ಹಾಯ್ ರೀ ಎಲ್ರಿಗೂ ನಮಸ್ಕಾರ ರೀ friends, welcome back to my channel ರೀ. ಎಲ್ಲರೂ ಆರಾಮದಿರೇನೋ? ನಾವು ಆರಾಮದಿ ನೋಡ್ರಿ. ಅವರು ಇವತ್ತ ಊರಿಗೆ ಹೋಗ್ಲಿಲ್ರಿ, ಊರಿಗೆ ಹೋಗೋದು ಕ್ಯಾನ್ಸಲ್ ಆಗೈತಿ. ನಮಗೂ ಭಾಳ ಖುಷಿ ಆಗೈತಿ ನೋಡ್ರಿ. ನಿನ್ನೆ ಊರಿಗೆ ಹೋಗ್ತಾರಂತ ಬೇಜಾರಂತ ಅನ್ಸಿತ್ತು, ಬಟ್ ಇನ್ನ ಇವತ್ತೊಂದಿನ ಇರ ಅಂತಂದ್ವಿ. ಯಜಮಾನ್ರು ಕೂಡ ಹೇಳಿದ್ರು, ಹಾಗಾಗಿ ಇನ್ನ ಉಳ್ಕೊಂಡಿದ್ದಾರೆ ನೋಡ್ರಿ. ಮತ್ತೆ ಒಳ್ಳೆ ಮಳೆ ಬರ್ದಾಗಲ್ಲ ಹುಡ್ಗರು ಕಟ್ಕೊಂಡು ಈಗ ಹೆಂಗೂ ಬಂದಾರ, ಏನು ಅಲ್ಲಿ ಕೆಲಸ ಏನೈತಿ, ಈಗ ಇನ್ನೂ ಕಾಲೇಜು ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಫೋರ್ಸಬಲ್ ಆಗಿ ಇವತ್ತು ಉಳಿಸ್ಕೊಂಡಿನ್ರಿ ಇಲ್ಲೇ. ಇಲ್ಲಿ ಕಿಟತ್ತಿಗೆ ಅರ್ಧ ದಾರಿಗೆ ಇರ್ತಿದ್ರು ನೋಡ್ರಿ ಹಾಲು ತಡಕ್ಕೆ ಹೋಗೋದ್ರೊಳಗ. ಸೊ ಬರ್ರಿ, ಈ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ನೋಡಮ್ಮ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಅವ್ವ ಎಲ್ಲರಿಗೂ ಚಾಕ್ಲೇಟ್ ತರಿಸೋಳ ನೋಡ್ರಿ. ಇವು ಏನಿದ್ರು ನಾವು ಸಣ್ಣವರಿದ್ದ ತಿನ್ನುವಂಥ ಚಾಕ್ಲೇಟ್ ಮುಂದೆ ಇವೇನೂ ಇಲ್ಲ ನೋಡ್ರಿ. ಬಟ್ ಆದ್ರೆ ಮಕ್ಳದ್ರ ಎಲ್ಲರಿಗೆ ಅಂತೇಳಿ 10 ರೂಪಾಯಿ ಕೊಟ್ಟು ತೊಗೊಂಬರನ್ನ ಅಷ್ಟು ತೊಗೊಂಬಂದಾರ್ರಿ ಈ ಥರ ಚಾಕ್ಲೇಟ್ ನೋಡ್ರಿ. ಬಟ್ ಇವು ಅಷ್ಟೊಂದು ಏನು ಟೇಸ್ಟೇ ಇಲ್ಲ ರೀ. ಸೊ ಫ್ರೆಂಡ್ಸ, ಇವಾಗ ನೋಡ್ರಿ ಮಧ್ಯಾಹ್ನದ ಊಟಕ್ಕೆ ನಮ್ಮ ಸೃಷ್ಟಿ ಮಜ್ಗಿ ಸಾರು ಮಾಡ್ಯಾಡ್ರಿ. ನಾವು ಉಗ್ಗಿ ಮಾಡೀನಿ, ಅವ್ವ ತಂದಿರುವಂಥ ಉಪ್ಪಿನಕಾಯಿ ಬದ್ನಿಕಾಯಿ ಮಾಡೀನಿ, ಚಪಾತಿ, ಮಾಮೂಲಿ ಅನ್ನ.
ಎಲ್ಲ ಕಾಲರಿ ನೋವು ಗುಂಡಿ ಪಾಲಿ ಉಳ್ದಾಡ್ಬಿಡ್ತಾವ. ಟಿ ಶರ್ಟು ಅದು ಅಷ್ಟೇ ಚಂದ ದೊಡ್ಡ ದೊಡ್ಡ ನಮ್ಮ.
ಇವತ್ತು ನಮ್ಮ ಮನೆಯೊಳಗೆ ನೋಡ್ರಿ ಹುಗ್ಗಿ ಊಟ ಫ್ರೆಂಡ್ಸ.
ಶರ್ಟ್ ದೊಡ್ಡ ಆಗನ ಹಾಕಲ್ಲ, ಒಂದ್ ವರ್ಷ ತನಕ ನಡೀತದ.
ಹುಗ್ಗಿ ಬದ್ನಿಕಾಯಿ ಪಲ್ಯ ಇದ್ರ ಮಸ್ತ್ ನೋಡ್ರಿ, ಎರಡು ಹೊಟ್ಟಿ ಊಟ ಅಂತ ಹೇಳ್ತಾರ ಆ ಥರ.
ನೀವು ನೋಡ್ರಿ, ಶರ್ಟ್ ಸಿಗಲ್ಲ ವ್ಯವಸ್ಥಿತ ನಮ್ಗೆ
ಸೊ ಬರ್ರಿ, ನಮ್ಮ ಯಜಮಾನ್ರಿಗೆ ಮೊದಲು ಊಟಕ್ಕೆ ಕೊಡ್ತೀನಿ, ಆಮೇಲೆ
ಸಿಗಂಗಿಲ್ಲ ಹಂಗ. ಹಾ.
ಗುಂಡಿ ಶರ್ಟ್
ನಾವು ಕೂಡ ಎಲ್ಲರೂ ಊಟ ಮಾಡ್ತೀವಿ. ಇವತ್ತು ನಿಮ್ಮ ಮನೆಗೆ ಏನು ಅಡುಗೆ ಮಾಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಯವ್ವ ಯವ್ವ ಫ್ರೆಂಡ್ಸ, ಮಳೆ ಅಂತೂ ಮಸ್ತ್ ಬಂತು ನೋಡ್ರಿ ಏನೇಗ. ಮೊನ್ನಿಕಿನ್ನ ನಿನ್ನಿಕಿನ್ನ ಇವತ್ತು ಜಲ್ದಿನೇ ಚಾಲು ಆಗೈತ್ರಿ ಗುಡುಗು ಮಳೆ ಎಲ್ಲಾನು ಕೂಡ. ಸೊ ಮಳೆ ಬಂತ ಅಂಕರು ಎಲ್ಲರೂ ಒಳಗೆ ಕುಂತ ಬಿಟ್ಟಿವ್ರಿ. ದಿನ ಇಡೀ ಮಳೆ ಬರ್ಲಿಕ್ಕಂದ್ರ ಒಂದು 5 ನಿಮಿಷ ಮಳೆ ಬಂತಂದ್ರ ಇನ್ನು ಹಳ್ಳಿ ಊರ್ ಕಡೆ ರೀ, ನಾವು ಸಣ್ಣವ್ರಿದ್ದಾಗೆಲ್ಲ ಕಟ್ಟಿಗಿ ಕುಳ್ಳ ಅವ್ವರೆಲ್ಲ ಕೆಲ್ಸಕ್ಕದು ಹೋದ್ರಪ್ಪ ಅಂತಂದ್ರ ಒಣಾಕಿದ ಅರಿಬಿ ಕಟ್ಗೆ ಜೋಡಿಸ್ಕೊಳೋದು ಎಲ್ಲ ಅಷ್ಟು ಹಾಸ್ಗಿ ಪಾಸ್ಗಿ ಒಗೆದು ಅದು ಹಾಕಿದ್ವಪ್ಪ ಅಂತಂದ್ರೆ ಎಲ್ಲ ಮತ್ತು ಅಕ್ಕನ ಮಕ್ಳದೆಲ್ಲ ಸಣ್ಣ ಸಣ್ಣ ಇರ್ತಿದ್ರು ನೋಡ್ರಿ ಅವಾಗೆಲ್ಲ. ಒಳಗೆಲ್ಲ ತೆಗೆದು ಇಟ್ಕೊಳೋದು ಎಷ್ಟು ಕೆಲಸ ಮಾಡ್ತಿದ್ವಿ ನಾವೆಲ್ಲರೂ. ಬಟ್ ಇಲ್ಲಿ ಸಿಟಿ ಊರಾಗ ಏನಿಲ್ಲ ನೋಡ್ರಿ, ಕಟ್ಟಿಗೆ ಪಟ್ಟಿಗೆ ಏನು ತೆಗೆದು ಇಟ್ಕೊಳೋದಿಲ್ಲ, ಏನಿಲ್ಲ. ಬರೀ ಒಂದೆರಡು ಅರಿಬಿ ಒಳಗಡೆ ತೆಗೆದು ಇಟ್ಕೊಳೋದು. ಆದ್ರೆ ಜಾಗಗಳು ಭಾಳ ಹತ್ತೈತ್ರಿ ನಮ್ಮಲ್ಲಿ. ಸೊ ಇವಾಗ ಎಲ್ಲರದು ಊಟದ ಎಲ್ಲ ಆಗೈತಿ. ಅವ್ವ ಆ ಕಡೆ ಒಂಚೂರು ಈಗ ಅಡ್ಡಾಗ್ಯಾಳ. ಓ ಮಣ್ಣ ಸರ್ ನಾನು ತಳ ಕೂತಾವಳ್ರಿ ಶ್ರೀ ಕರ್ಕೊಂಡು. ಎಲ್ಲ ಹಾಸ್ಗೆ ಹಂಚ್ರಿ ಎಲ್ಲನೂ ಕೂಡ ಇಲ್ಲಿ ತಳ ಇಲ್ಲಿ ಇಟ್ಟು ನೋಡ್ರಿ ಕಾಟದ ಮ್ಯಾಗ. ಮಂದಿ ಭಾಳ ಆಗಿವ್ರಿ, ಜಾಗ ಕಡಿಮೆ ಐತಿ, ಸಾಮಾನು ಭಾಳ ಅದಾವು. ಹಾಗಾಗಿ ಸ್ವಲ್ಪ ಎಲ್ಲ ಮನೆಯೆಲ್ಲ ಸ್ವಲ್ಪ ಗಜಿಬಿಜಿ ಅನ್ನಂಗೆ ಅನಿಸ್ತಿರ್ಬೋದು ನಿಮ್ಗೆ. ಹಂಗೆ ಇವತ್ತು ಅವರು ಊರಿಗೆ ಹೋಗೋರಿದ್ರು ನೋಡ್ರಿ. ಮತ್ತು ಇವತ್ತು ನಾವು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಇರ್ರಿ ಇವತ್ತೊಂದು ದಿನ ಅಂತೇಳಿ. ಮೇನಾಗಿ ಸ್ನೇಹನ ಸಂಬಂಧ ಇವತ್ತು ಮಮ್ಮಿಯರು ಉಳ್ಕೊಂಡ್ರ ಅಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಆಕೆಗೆ ಒಟ್ಟು ಮಮ್ಮಿಯರು ಅಂದ್ರೆ ಭಾಳ ಇಷ್ಟ ರೀ. ಊರ ಕಡೆ ಅಂದ್ರೆ ಆಕೆಗೆ ಭಾಳ ಇಷ್ಟ ಆಗುತ್ತೆ. ಬಟ್ ಆಕೆಗೋಸ್ಕರ ಇವತ್ತು ಉಳ್ಕೊಂಡ್ರು ನೋಡ್ರಿ. ನೆಕ್ಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಇನ್ನೊಂದು ವಿಡಿಯೋದಾಗ ಹಾಕ್ತೀನಿ.